ಜನರು ಖರ್ಚಿರೋ ಜನರ ದುಡ್ಡು ಬಗ್ಗೆನೇ ಕೂತಿರೋದು ನಾವು.
ಕಮಿಷನರ್ ಇದ್ದಾರೆ, ಎಲ್ಲರೂ ಸೇರಿ.
ಜನರ ದುಡ್ಡು ಲೆಕ್ಕಾಚಾರ ಅಲ್ಲ.
ಆಯ್ತು, ಬರ್ರಿ, ಮೇಲ್ ಕುತ್ಕೊಂಡು ಚರ್ಚೆ ಮಾಡೋಣ ಎಲ್ಲರೂ.
ಸರಿ, ತಾವು ಹೇಳುವಂಥದ್ದು ನ್ಯಾಯಸಮ್ಮತ, ತಮ್ಮ ಮಾತಿಗೆ ಬೆಲೆ ಕೊಡ್ತೀವಿ.
ಆಯ್ತು ಆಯ್ತು ರಂಗಣ್ಣ,
ಆದ್ರೆ ಅಧ್ಯಕ್ಷ, ಈಗ ನೀವೇ ಅಂದ್ರಿ ತಿಂಗಳಿಗೆ ಅಪರೂಪಕ್ಕೆ ಆಗ್ತಾ ಇದೆ ಅಂತ. ಅಧ್ಯಕ್ಷರು ಪ್ರತಿ ತಿಂಗಳು ಕರಿಬೇಕಂತಾನೆ ಯಾಕೆ ಹೇಳತ್ತೆ? ಪ್ರತಿ ತಿಂಗಳು ಒಂದು ಮಾಸಿಕ ಸಭೆ ಮಾಡ್ಲಿ.
ಪ್ರತಿ ತಿಂಗಳು ಮಾಡಕ್ ಆಗ್ಲಿಲ್ಲಲ್ಲ. ಹೋದ್ ಸತಿ ಇಟ್ಕೊಂಡಂತ ಸಭೆನ ಮುಂದೂಡಕ್ ಹಾಕಿದ್ವಿ.
ಸಾಮಾನ್ಯ ಅಲ್ಲ, ಕಳೆದ ಬಾರಿ ಪಾಪ ಮುಂದೂಡಿದ್ರ ಬಗ್ಗೆ ಹೇಳ್ತಾ ಇಲ್ಲ. ಕಳೆದ ಬಾರಿ ಬಿಡಿ, ಇಂಪಾರ್ಟೆಂಟ್ ಯಾವ್ದೊಂದು ಒಳ್ಳೆ ಕಾರ್ಯಕ್ರಮಕ್ಕೆ ಹೋಗಿದ್ರೆ ಅದ್ರ ಬಗ್ಗೆ ಇಲ್ಲ. ಆದ್ರೆ ಅವ್ರು ಆಯ್ಕೆಯಾಗಿ ಬಂದಾಗ ನೀವು ಕರೆಕ್ಟ್ ಆಗಿ ನೋಡಿದ್ರೆ ಎಷ್ಟೋ ಸಾಮಾನ್ಯ ಸಭೆ ಕರಿಬೋದಿತ್ತು ಅಥವಾ ವಿಶೇಷ ಸಭೆಗಳನ್ನು ಕರಿಬೋದಿತ್ತು. ಅದಕ್ಕಿಂತ ಮುಖ್ಯವಾಗಿ ತಮಗೆ ಗೊತ್ತಿದ್ದಂಗೆ ಇಲ್ಲಿ ನೋಡಿ, ಇವತ್ತು ಜನಪ್ರತಿನಿಧಿಗಳು ಮಾರ್ಚ್, ಏಪ್ರಿಲ್, ಮೇ 2023 ಕೇವಲ 3 ತಿಂಗಳು ಕೊಟ್ಟಿದ್ದಾರೆ. ಅದು ಇದು ನೀತಿ ಸಂಹಿತೆ ಇರುವಂತ ಕಾಲ. ಇನ್ನು ಕಳೆದ 24 ತಿಂಗಳದ್ದು ಲೆಕ್ಕಾಚಾರ ನಗರಸಭೆಯಲ್ಲಿ ಬರ್ದಿಲ್ವಾ? ಅಲ್ಲ, ಒಂದ್ ನಿಮಿಷ.
ಕೊಡ್ತಾರೆ ಅಧ್ಯಕ್ಷರು, ಬನ್ನಿ.
ಅಲ್ಲ, ಕೊಡ್ತೀರಿ ಅಂತ ಹೇಳಿ ಇವತ್ತು ಈಗ ಕೊಡ್ಲಿಕ್ಕೆ ಬರಲ್ಲ. ಈ ಕಳ್ಸಿರೋದು ಕೇವಲ 3 ತಿಂಗಳದ ಅಜೆಂಡಾ. ಈ ಸರಿ ನಿಮ್ಗೆ ಗೊತ್ತಿದೆ, ನಮ್ಗೆ ಒಂದು ವಾರ ಟೈಮ್ ಇರುತ್ತೆ. ಸಾಮಾನ್ಯ ಸಭೆ ಕರೆದ ಒಂದು ವಾರ ಟೈಮ್ ಅಲ್ಲಿ 2 ವರ್ಷ ನಾವು ಓದ್ಕೊ ಬಂದು ಬೇಕಾದ್ರೆ ಚರ್ಚೆ ಮಾಡ್ತಾರೆ, ಇಲ್ಲದ್ರೆ ಇಲ್ಲ. ಆದ್ರೆ ಕರೆದೇ ಇರೋದು ತಪ್ಪು ಅಂತ ನಾವು ಹೇಳ್ತಾ ಇರೋದು. 2 ವರ್ಷದಿಂದ ಕರೆದಿಲ್ಲ.
ಆಯ್ತಣ್ಣ, ಮೇಲ್ ಕುತ್ಕೊಂಡು ಮಾತಾಡ್ಬೇಕು.
ಅಲ್ಲ, ಮೇಲ್ ಕೂತ್ಕೊಳ್ಳಲ್ಲ ಮೇಡಮ್.
ಇಲ್ಲಿಗೆ ಇನ್ನು ಮೀಟಿಂಗ್ ಶುರು ಆಗಕ್ಕೆ ನೀವು ಕೆಳಗೆ
ಇಲ್ಲ ಮೇಡಮ್, ಇಲ್ಲಿ ನೀವು ಈಗ ನಾವು ಮೇಲ್ ಕೂತ್ ಮಾತಾಡಿದ್ರೆ ಜಮಾ ಖರ್ಚುಗಳು ಏನು ಕೊಡಲ್ಲ ನಮ್ಗೆ ಅಧ್ಯಕ್ಷರು. ಈಗ ನಮ್ಮ ವಿರೋಧ ಪಕ್ಷದ ನಾಯಕರು, ಅಧ್ಯಕ್ಷರು ಏನ್ ತೀರ್ಮಾನ ಅಂದ್ರೆ ನಮ್ಗೆ ಯಾವ ತರ ಸರಿಯಾದ ಭರವಸೆ ಬೇಕು, ಆಶ್ವಾಸನೆ ಬೇಡ. ದಯಮಾಡಿ ಜನಸಾಮಾನ್ಯ ತೆರಿಗೆ ಹಣದ ಲೆಕ್ಕಾಚಾರ ಬೇಕು.
ಗಣಪತಣ್ಣ, ಹಿರಿಯರಿದ್ದೀರಿ, ನೀವು ಹೇಳ್ರಿ, ಮೇಲ್ ಕುತ್ಕೊಂಡು ಚರ್ಚೆ ಮಾಡ್ರಿ. ಕಾಲ್ ತಟ್ಟಂಗ್ ನೋಡ್ರಿ, ಅಲ್ಲಿ ದೂರ ಕಾಲ್ ಬಿಟ್ಟಿ ಮನುಷ್ಯರು ಕೂತ್ಕೊಂಡಾರ ಕೆಳಗೆ.
ಡೇಟ್ ಫಿಕ್ಸ್ ಮಾಡ್ಬೇಕು,
ಸರ್,
ದಯವಿಟ್ಟು ಮೇಲ್ ಕುತ್ಕೊಳ್ಳಿ.
ಡೇಟ್ ಫಿಕ್ಸ್ ಮಾಡ್ಬೇಕು.
ಗೌರವಪೂರ್ವಕ ಹೇಳ್ಕೊಡ್ತಾ ಇದ್ದೀನಿ, ಸಭೆಗೆ ಬನ್ನಿ, ಅಲ್ಲಿ ಚರ್ಚೆಯನ್ನ ಮಾಡೋಣ, ಈ ಸಭೆಯನ್ನ ನಡೆಸೋಣ, ಬನ್ನಿ ಸರ್.
ಮೇಡಮ್, ಅಲ್ಲಿ ಚರ್ಚೆ ಮಾಡ್ಲಿಕ್ಕೆ ಅಂತ ವಿಷಯನೇ ತಂದಿಲ್ಲ. ಅದನ್ನ
ಬನ್ನಿ ಸರ್, ಮುಂದಿನ ಏನ್ ತೀರ್ಮಾನ ತಗೊಳ್ಬಹುದು ಅಂತ ಹೇಳ್ಬಿಟ್ಟು.
ಅಧ್ಯಕ್ಷರು ಖುದ್ದ ಲೆಟರ್ ಕೊಟ್ಟಿದ್ರು. ಎಲ್ಲಾ ಸದಸ್ಯರು ಸೈನ್ ಮಾಡಿ, ದಯಮಾಡಿ 2 ವರ್ಷದ 3 ತಿಂಗಳು ಜಮಾ ಖರ್ಚಿದೆ, ತಾವು ಖುದ್ದಾಂ ತರ್ರಿ ಅಂತ ಅವರಿಗೆ ನೇರವಾಗಿ ಲೆಟರ್ ಕೊಟ್ಟಿದ್ದೀವಿ, ಪೌರಾಯುಕ್ತರು ಕೊಟ್ಟಿದ್ದೀವಿ, PD ಕೊಡಿ, DC ಕೊಡಿ. ಆದ್ರೂ ತಂದಿದ್ದು ಎಷ್ಟು ದಿವಸದ್ದು? ಕೇವಲ 3 ತಿಂಗಳು ನೀತಿ ಸಂಹಿತೆ ಕಾಲ ತಂದಿದ್ದಾರೆ. ಹಾಗಾದ್ರೆ ಇವತ್ತು ಜನಸಾಮಾನ್ಯರ ತೆರಿಗೆ 8ರಿಂದ 10 ಕೋಟಿ ರೂಪಾಯಿ ವಸೂಲಾಗ್ತಾ ಇದೆ. ಹಂಗಾರೆ ಆ ದುಡ್ಡು ಎಲ್ಲಿ ಹೋಗ್ತಿದೆ, ಏನಾಗ್ತಾ ಇದೆ?
ಸರ್, ಅದೇ ಈಗ ದಯವಿಟ್ಟು ಕೇಳ್ಕೊಳ್ತಾ ಇದೀವಿ, ಬಂದ್ಬಿಟ್ಟು ಸಭೆಯಲ್ಲಿ ಭಾಗವಹಿಸಿ ಸರ್, ಇಲ್ಲಿ ಚರ್ಚೆ ಮಾಡೋಣ, ಅದ್ರ ವಿಷಯ ಮಾತಾಡೋಣ.
ಇಲ್ಲ ಮೇಡಮ್, ಚರ್ಚೆ ಮಾಡೋಣ, ದಯಮಾಡಿ ತಪ್ಪು ತಿಳ್ಕೊಬೇಡಿ.
ನೀವು ಸಭೆಗೆ ಏನ್ ತೊಂದರೆ ಮಾಡ್ಬೇಡಿ ಸರ್, ಖಂಡಿತ
ನಮ್ಮ ಹೋರಾಟಕ್ಕೆ ಇಲ್ಲ ಇಲ್ಲ ಮೇಡಮ್,
ಮಾನ್ಯ
ಸಭೆನ.
ನಮ್ಮ ಹೋರಾಟಕ್ಕೆ.
ಅಧ್ಯಕ್ಷರೇ, ವಿಪಕ್ಷದ ಎಲ್ಲ ಸದಸ್ಯರಲ್ಲಿ ಹೇಳ್ತಾ ಇರೋದು ಕೂಡ ಜಮಾ ಖರ್ಚನ್ನು ಮಂಡನೆ ಮಾಡಬೇಕು ಅಂತ. ಜಮಾ ಖರ್ಚು ಯಾವಾಗಿತ್ತು? ಆಡಳಿತಾಧಿಕಾರಿಗಳು ನಡೆಸ್ತಾ ಇದ್ದಂತ ಕಾಲ.
ಇವನು ಯಾರು ಹಂಗೆ ನಿಂತ್ಕೊಂಡಲ್ಲಿ?
ಆ ಜಮಾ ಖರ್ಚನ್ನು ಒದಗಿಸಬೇಕಾಗಿರೋರು ಯಾರು? ಆಯುಕ್ತರು.
ಮೋನೆ ಕಣ್ಣು.
ಈ ಸಮಿತಿ ಉಪಸ್ಥಿತಿ ಇಲ್ಲದೆ ಬೇಕಿದ್ರೆ ಯಾವ AC ಅವರು, ಮಾನ್ಯ ಶಾಸಕರು ಇವರೆಲ್ಲ ಕೊಡಬೇಕಾಗಿರೋ ಜಮಾ ಖರ್ಚನ್ನು ಅವ್ರು ಕೇಳ್ತಾ ಇದ್ದಾರೆ. ನ್ಯಾಯಬದ್ಧವಾಗಿದೆ. ತಕ್ಷಣದಲ್ಲಿ ನನ್ನೊಂದು ಸಲಹೆ, ಈ ಕಡೆಯಿಂದ ಒಂದ್ 2-3 ಜನ ಈ ವಿಷಯದಲ್ಲಿ ಪರಿಣಿತರು, ಆ ಕಡೆಯಿಂದ ಒಂದ್ 2-3 ಜನ ಪರಿಣಿತರು, ಅಧ್ಯಕ್ಷ ಉಪಾಧ್ಯಕ್ಷ ಆಯುಕ್ತರ ಸಮಕ್ಷಮ ಬಹಳ ದೊಡ್ಡ ದೊಡ್ಡ ಜಮಾ ಖರ್ಚಿದಾವೆ. 45 ಲಕ್ಷ ರೂಪಾಯಿ ಯಾವುದೋ ಸಭೆ ಸಮಾರಂಭಕ್ಕೆ ಅಂತ ಖರ್ಚು ಹಾಕಿದ್ದೀರಾ. ಅದನ್ನ ಇಲ್ಲಿ ತಂದು ಕುರುಡಾಗಿ ಕೊರಡಾಗಿ ನಾವು ಒಪ್ಕೊಳ್ಳಕ್ ಬರಲ್ಲ. ಇದಕ್ಕೆ ಸೂಕ್ತವಾದ ವೇದಿಕೆ ಈ ಸಭೆ. ಈ ಸಭೆಯಲ್ಲಿ ನಾವು ಒಂದೊಂದು ರೂಪಾಯಿಯನ್ನು ಕೂಡ ಚರ್ಚೆ ಮಾಡೋದು ನಮ್ಮ ಕರ್ತವ್ಯ. ಲಕ್ಷ ಜನಕ್ಕೆ ಸಂಬಂಧಪಟ್ಟಂತ ವಿಚಾರ. ಮಾನ್ಯ ವಿಪಕ್ಷದ ಸದಸ್ಯರು ಕೇಳ್ತಾ ಇರೋದು ಸಮಯೋಚಿತವಾಗಿದೆ. ಇದಕ್ಕೊಂದು ಸಮಯಬದ್ಧವಾಗಿ ಮುಂದಿನ ಸಭೆ ಇನ್ನೊಂದು 15 ದಿನದೊಳಗೆ ಇನ್ನೊಂದು ಸಭೆ ಕರೀರಿ. ಸಭೆ ಕರೆಯೋದ್ರಿಂದ ನಮ್ದೇನೋ ಖರ್ಚಾಗಿ ಹೋಗಲ್ಲ, ವಿಶೇಷ ಸಭೆ ಕರೀರಿ. ಅಷ್ಟರೊಳಗೆ ಈ ತರ 31 ಜನ ಕೂತು 20 ಸಬ್ಜೆಕ್ಟ್ ಅಲ್ಲಿ 24 ತಿಂಗಳು ಜಮಾ ಖರ್ಚು ಹರಿಬರಿನಲ್ಲಿ ಪಾಸ್ ಮಾಡೋ ಅವಶ್ಯಕತೆ ಇಲ್ಲ. ಗೌರವಾನ್ವಿತ ವಿಪಕ್ಷ ನಾಯಕರು ಒಂದ್ 2-3 ಹೆಸರನ್ನು ಕೊಡ್ಲಿ, ಈ ಕಡೆಯಿಂದ ಒಂದ್ 2-3 ಹೆಸರನ್ನು ಕೊಡಿ. ಆಯ್ತು, ನಾನು ಹೇಳ್ತಾ ಇರೋದು ಕ್ರಮ ಸರಿಯಾದ್ರೆ ತಾವು ಇದ್ದು ಅಧ್ಯಕ್ಷ ಉಪಾಧ್ಯಕ್ಷ ಇದ್ದು ಪೂರ್ಣ ಫೈಲನ್ನ ಕಡತವನ್ನ ಪರಿಶೀಲನೆ ಮಾಡಿ ಒಂದು 10-12 ತಿಂಗಳದನ್ನ ಒಂದ್ಸರಿ ಇಡಿ, ಇನ್ನೊಂದು 10-12 ತಿಂಗಳದನ್ನ ಇನ್ನೊಂದ್ಸರಿ ಇಟ್ಟು ನಮ್ಗೆ ಇನ್ನೊಂದು 5 ತಿಂಗಳ ಅವಕಾಶ ಇದೆ. ಅಷ್ಟೊಳಗೆ ಜಮಾ ಖರ್ಚು ಆಗ್ಬೇಕು ಅನ್ನೋದು ಅವ್ರ ನ್ಯಾಯಬದ್ಧವಾದ ಬೇಡಿಕೆ ಇದೆ, ಅದನ್ನ ಮಾಡಬೇಕು. ಮಾನ್ಯ ವಿಪಕ್ಷ ಸದಸ್ಯರಲ್ಲೂ ವಿನಂತಿ ಮಾಡ್ತೇನೆ, ಈ ಸಭೆ ಇಲ್ಲದೆ ಊರಿನ ಹಿತಕ್ಕೋಸ್ಕರ ನಾವೆಲ್ಲ ಆರೋಗ್ಯಕರ.
ಅವರು ನಮ್ಮ ಶಾಸಕರ ಹೆಸರನ್ನು ಉಲ್ಲೇಖ ಮಾಡಿದ್ರು. ನಾವು ತಮಗೆ ಕೊಟ್ಟಾಗೆ ಮಾರ್ಚಿಗೂ ಸಹಿತ ಅವರಿಗೂ ಸಹಿತ ಲೆಟರ್ ಕೊಟ್ಟಿದ್ದೀವಿ. ಮೌಖಿಕವಾಗಿ ಪೌರಾಯುಕ್ತರು ಹೇಳಿದ್ದಾರೆ, ನೀವು ಜಮಾ ಖರ್ಚಿನ ಯಾಕೆ ತರ್ತಿಲ್ಲ, ತರ್ರಿ ಅಂತ ಹೇಳಿದ್ದಾರೆ. ಇಲ್ಲಿ ಶಾಸಕರು ತರೋದಲ್ಲ, ಸಾಮಾನ್ಯ ಸಭೆ ತರಬೇಕಾಗಿದ್ದು ಅಡ್ಮಿನಿಸ್ಟ್ರೇಟರ್ ಏನಿದ್ರು ಅಧ್ಯಕ್ಷಾಧಿಕಾರಿ AC ಅವರ ಕರ್ತವ್ಯ ಆಗಿತ್ತು. ಅವರಿಗೂ ಸಹಿತ ಲೆಟರ್ ಕೊಟ್ಟರು, ಅವ್ರು ತರಲಿಲ್ಲ ಅಧಿಕಾರಿಗಳು. ಆದ್ರೆ ಜನಪ್ರತಿನಿಧಿ ಆಯ್ಕೆಯಾಗಿ ಬಂದ ತಾವು ಜನಪ್ರತಿನಿಧಿಗಳ ಯಾವುದೋ ಒಂದು ಮನವಿಗೆ ಬೆಲೆ ಕೊಡ್ಲಿಲ್ಲ ನೀವು. ಈಗ ನಮ್ಮ ಹಿರಿಯ ಸದಸ್ಯರು ಹೇಳ್ದಂಗೆ ಇಷ್ಟರೊಳಗೆ ನೀವು ವಿಶೇಷ ಸಭೆಯನ್ನು ಕರೆದು 15 ದಿವಸದೊಳಗೆ ನೀವು ಯಾವಾಗ ಬೇಕಾದ್ರೂ ವಿಶೇಷ ಸಭೆಯನ್ನು ಕರಿಬೋದು. 3 ದಿವಸದ ಸಬ್ಜೆಕ್ಟ್ ಇತ್ತು, 6-6 ತಿಂಗಳದ್ದು, 8-8 ತಿಂಗಳದ್ದು, 10-10 ತಿಂಗಳದ್ದು ಇದು ಮಾಡ್ಬೋದಿತ್ತಲ್ಲ ಸರ್. ಇವ್ರಿಗೆ ಕೊಟ್ಟಿದ್ದು ಸುಳ್ಳಾದ್ರೆ ನೋಡಿ ಸರ್, ಮಾನ್ಯ ಅಧ್ಯಕ್ಷರಿಗೆ ಮಾರ್ಚ್ ತಿಂಗಳಲ್ಲಿ ಕೊಟ್ಟಿದ್ದೀವಿ ಅಂದ್ರೆ ಈ ಲೆಟರ್ ಬೆಲೆ ಇಲ್ವಾ? ಇದರಲ್ಲಿ ಶಾಸಕರು ಪೌರಾಯುಕ್ತರಿಗೆ ತಾಕೀತ್ ಮಾಡಿದ್ದಾರೆ, ಶಾಸಕರ ಹೆಸರನ್ನು ದಯಮಾಡಿ ತರಬೇಡಿ. ಇದರಲ್ಲಿ ಹಿಂದಿದ್ದ ಅಧ್ಯಕ್ಷಾಧಿಕಾರಿ ಹೇಳಿ ಒಪ್ಕೊಂತೀನಿ. ಮತ್ತೆ ಈಗ ನೀವು ನಿಮ್ಗೂ ಸಹಿತ ಮಾರ್ಚ್ ಲೆಟರ್ ಕೊಡಿ ಸತ್ಯನೇ ಮೇಡಮ್ ಅವರೇ, ನಮ್ಮ ಹತ್ರ ರಿಸೀವ್ಡ್ ಕಾಪಿ ತಗೊಂಡಿದ್ವಿ. ಅದು ಕೊಟ್ಟಾದ್ಮೇಲೆ ಸಮೇತ ತಾವು ಮಾರ್ಚ್, ಏಪ್ರಿಲ್, ಮೇ 2 ತಿಂಗಳಾಯ್ತು, ಜೂನು ಅಲ್ಲಿ ಬಂದು ತಾವು ವಿಶೇಷ ಸಭೆ ಕರೆದು ಸರ್ ಹೇಳ್ದಂಗೆ ಅವ್ರು ಒಳ್ಳೆ ಸಲಹೆ ಕೊಟ್ಟರು. 6-6 ತಿಂಗಳದ್ದು 6-6 ತಿಂಗಳು ಮಾಡ್ಬೋದಿತ್ತು. ಆದ್ರೂ ನೀವು ಯಾಕೆ ಮಾಡಿಲ್ಲ ಅನ್ನೋದು ನಮ್ಮ ಇವತ್ತು ನಮ್ಮ ಹಕ್ಕಿ, ನಮ್ಮ ಹೋರಾಟಕ್ಕೆ.
ಖಂಡಿತ ಸರ್, ನಮಿಗೂ ಮಾಡ್ಬೇಕು ಅನ್ನೋದು ಇದೆ. ಯಾಕೆ ಗೊತ್ತಾ, ನಿಮಗೆ ಅವ್ರಿಗೆ ಹೇಳಿದ್ರು, ಎಲ್ಲ ವಿಷಯವನ್ನು ಹೇಳಿದ್ರು. ನಮಗೆ ಹೋದ ತಿಂಗಳು ಸಭೆಯನ್ನ ತಂದ್ವಿ, ಈ ಪೌರ ಕಾರ್ಮಿಕರ ಸ್ಟ್ರೈಕ್ ಇತ್ತು, ಅದು ಮುಂದೂಡ್ಲಾಯ್ತು. ಈಗ ಸಭೆ ಕರೆದ್ವಿ, ಅವಾಗ ಕರೆದ್ಬಿಟ್ಟು ಮತ್ತೊಂದು ಸಭೆಯನ್ನ ಈ ತಿಂಗಳಲ್ಲಿ ಕರಿಬೇಕು ಅಂತ ಇತ್ತು. ಹಾಗಾಗಿ ಇನ್ನು 15 ದಿವಸದಲ್ಲಿ ಮತ್ತೊಂದು ಸಭೆಯನ್ನ ಕರೆಯೋಣ ಸರ್.
ಇಲ್ಲ ಮೇಡಮ್, ನಾವು 15 ದಿವಸದಲ್ಲಿ ಕರೆಯೋದಿದ್ರೆ ನಾವು ವಿಶೇಷ ಸಭೆ ಮಾಡಿ ಜಮಾ ಖರ್ಚಿನ ವಿಶೇಷ ಸಭೆ ತರಬಾರ್ದು ಅಂತೇನಿಲ್ಲ, ಆಯ್ತಾ?
ಖಂಡಿತ ಸರ್, ಮಾಡೋಣ ಸರ್. ಓಕೆ, ಮುಂದಿನ ಓಕೆ ಸರ್, ವಿಶೇಷ ಸಭೆಯನ್ನ
ದಿನಾಂಕ ಒಂದು 3 days.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ನೀವು ಜಮಾ ಖರ್ಚು ನೋಡಿ ಸರ್, ಮ್ಯಾಪ್ಸ್ ಇದೆ.
ರವಿ ಅವರೇ, ರವಿ ಅವರೇ, ಒಂದೇ ನಿಮಿಷ.
ಹೇಳಿ ಸರ್.
ಈಗ ಇಲ್ಲಿ ಮಾಧ್ಯಮದವರು ಇದ್ದಾರೆ.
ಕೂತಿದ್ದೀವಿ, ಸಭಾತ್ಯಾಗ ಮಾಡಿದೀವಿ. ನೀವು ಸರ್ಕಾರ, ಶಾಸಕರು ಎಲ್ಲರನ್ನೂ ಇಟ್ಕೊಂಡು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿದ್ದು ಸಭೆ ನಡೆದೇನೆ ಒಬ್ಬ ಹೆಣ್ಮಗಳು ಅಧ್ಯಕ್ಷರಾದಾಗ, ಒಬ್ಬ ಹೆಣ್ಮಗಳು ಅಧ್ಯಕ್ಷರಾದಾಗ ಈ ರೀತಿಯ ನಡವಳಿಕೆ ಯಾವ ಕಾರಣಕ್ಕೂ ಶೋಭೆ ತರೋದಲ್ಲ.
ನೋಡಿ ಸರ್, ನೀವು ಶಾಸಕರು ಅಂತೀರಿ, ಶಾಸಕರು ಕೊಟ್ಟ ಲೆಟರ್ ಅಜೆಂಡಾ ಶಾಸಕರು ಕೊಟ್ಟ ಲೆಟರ್ ಅಜೆಂಡಾ ತರಲ್ಲ ಸರ್. ನೀವು ಬಾಯಿ ತುಂಬ ಶಾಸಕರು ಹೇಳ್ತೀರಾ, ಆದ್ರೆ ಶಾಸಕರು ಕೊಟ್ಟ ಲೆಟರ್ ಅಜೆಂಡಾದಲ್ಲಿ ತರಲ್ಲ.
ಹಾಗಂತೇಳಿ ಏನ್ ಮಾಡೋದು ಸರ್?
ನೀವು ಬಾಯಿ ತುಂಬ ಶಾಸಕರು ಹೇಳ್ತೀರಿ ಸಭೆ ಬೇಡ ಸರ್ ಅಂದ್ರೆ.
ಯಥಾ ದೊರೆ ತಥಾ ಪ್ರಜೆ, ಆ ತರ ಇದೆ ವ್ಯವಸ್ಥೆ. ಅಧ್ಯಕ್ಷರೇ, ದಯಮಾಡಿ.
ಅಲ್ಲ ಸರ್, ಸರ್, ನೀವು ಬಾಯಿ ತುಂಬ ಶಾಸಕ
ಅದೆಲ್ಲ ಅಲ್ಲಿ ಕೂತ್ಕೊಂಡು ಮಾತಾಡಿ, ಸ್ವಲ್ಪ ಹೇಳೋದು ಕೇಳ್ಕೊಳ್ಳಿ.
ಅಲ್ಲ, ನಮ್ ತಾಳ್ಮೆ ಪರೀಕ್ಷೆ ಮಾಡ್ತಿದ್ದೀರಾ ನೀವು?
ಈಗ ನೀವು ಮಹೇಶ್
ಸಭೆ ಮಾಡಿದ್ರೆ ಸಭೆ ಮಾಡಿಲ್ಲ ಅಂತೀರ, ಮಾಡಿದ್ರೆ ಮಾಡಿಲ್ಲ ಅಂತೀರ.
ಈಗ ಹಿರಿಯ ಸದಸ್ಯರು
ಈಗ ಕೇಳ್ರಿ ರವಿ ಅವರೇ, ನೀವು
ಸರ್, ಮೇಘರಾಜ್ ಸರ್ ಹೇಳ್ದಂಗೆ ಆ ದಿನಾಂಕವನ್ನು ನಿಗದಿಪಡಿಸಿ.
ಮಾಡ ಮಾಡ ಈ ಸಭೆ ಮುಗಿಯೋದ್ರೊಳಗೆ ಮಾಡ.
ಬೇಡ ಸರ್, ಈಗ ನಮ್ಗೆ ಹೇಳ್ಬೇಕು ಸರ್, ಟೈಮ್ ಮಾಡಕ್ಕೆ ಸರ್.
ಈಗ ಹೆಂಗ್ ಮಾಡ? ಈಗ ಕೂತ್ಕೊಂಡು ಆಗತ್ತೇನ್ರಿ?
ಕ್ಯಾಲೆಂಡರ್ ಇಲ್ಲ ಸರ್, ಕ್ಯಾಲೆಂಡರ್ ಇಲ್ಲ
ಆಗಲ್ಲ, ಹಂಗ ಆಗಲ್ಲ.
ಮಹೇಶಣ್ಣ,
ಅದಕ್ಕೆ.
ಸಭೆ ನಾವು ಮಾಡ್ತೀವಿ.
ಆಯ್ತು, ರವಿ ಅವರೇ,
ಸಭೆ ಬೇಡ ಸರ್,
ನೀವು ಡೇಟ್ ನೀವೇ ನಿಗದಿ ಮಾಡಿ ಅಂತ ಹೇಳಲಿಕ್ಕೆ ಹೆಂಗದು?
ಈಗ ನೀವು
ಮಾಡೋಕ್ಕಾಗಲ್ಲ ಸರ್, ಕ್ಯಾಲೆಂಡರ್ ಇಲ್ವಲ್ಲ ಈಗ.
ಮತ್ತೆ ಖಾಲಿ ಮಾಡ್ತೀರಲ್ರಿ ಒಳ್ಳೆ.
ಅಲ್ಲ ಸರ್, ಕ್ಯಾಲೆಂಡರ್ ಇಲ್ಲ, ದಿನಾಂಕ ನಿಗದಿಪಡಿಸಿ ಸರ್, ಕ್ಯಾಲೆಂಡರ್ ಇಲ್ಲ, ನಿಗದಿಪಡಿಸಕ್ಕೆ ಸರ್.
ಅಲ್ಲ, ಇಲ್ಲೇ ಕೂತ್ಕೊಂಡು ಸಭೆ ನಿಗದಿ ಮಾಡಿ ಅಂದ್ರೆ ಹಿಂಗ್ ಮಾಡಕ್ ಬರಲ್ಲ ಸರ್. ಹಂಗೆ ಸಭೆ ನಾವು
ಇಲ್ಲ, ನೀವು
ನೋಡಿ
ಕ್ಯಾಲೆಂಡರ್ ಮಾಡಿ ಸಭೆ ಅಂದ್ರೆ
ನಿಗದಿಪಡಿಸ್ತಾರೆ ಮಾಡೋಕ್ಕಾಗಲ್ಲ
ಗಣಪತಿ ಅವರೇ, ಸದಸ್ಯರೇ,
ನೀವು ಹೇಳಿ ಸಭೆ ಮಾಡಿ.
ಸರ್. ನೀವು ಸಭೆ ದಿನಾಂಕ ನಿಗದಿಪಡಿಸ್ಲೇಬೇಕು
ನೀವು ಬಾವಿಯಲ್ಲಿ ಕೂತಿರ್ತಕ್ಕಂಥ ವಿಚಾರ ಜಾಕೀರ್ ಅವರೇ, ಜಮಾ ಖರ್ಚನ್ನ ತಂದಿಲ್ಲ ಅನ್ನೋ, ಪೂರ್ತಿ ತಂದಿಲ್ಲ ಅನ್ನೋ ವಿಚಾರ. ಇವತ್ತು ಅಧ್ಯಕ್ಷರು ಮತ್ತು ಈ ಭಾಗದ ಹಿರಿಯ ಸದಸ್ಯರು ನಿಮ್ಮ ಸಮಕ್ಷಮ ಇನ್ನು 15 ದಿವಸದಲ್ಲಿ ಪೂರ್ತಿ ಜಮಾ ಖರ್ಚನ್ನ, ವಿಶೇಷವಾಗಿ ಬರೀ ಜಮಾ ಖರ್ಚಿಗೆ ಒಂದು ಸಭೆಯನ್ನ ಮಾಡೋದಕ್ಕೆ ಅಧ್ಯಕ್ಷರು ಸೂಚನೆ ಕೊಟ್ಟಿದ್ದಾರೆ.
ಸರ್. ನೀವು ಜಮಾ ಖರ್ಚಿನ ಬಗ್ಗೆ ಓಕೆ, ಅವ್ರು ಹೇಳೋದು ಬೇಡ ಅಲ್ಲ.
ತಡೀರಿ, ಹೇಳೋದು ಕೇಳಿ,
ವಿರೋಧ ಪಕ್ಷ ನಾಯಕರು ಲೆಟರ್ ಕೊಟ್ರೆ ಸಭೆಗೆ ಬರ್ತಾ ಇಲ್ಲ.
ಅದು ಅಲ್ಲಿ ಕೂತ್ಕೊಂಡು ಮಾತಾಡಿ, ಅದನ್ನ ಅಲ್ಲಿ ಕೂತ್ಕೊಂಡು ಮಾತಾಡಿ ಸರ್.
ಶಾಸಕರು ಸಭೆಗೆ ಲೆಟರ್ ಕೊಟ್ರೆ ನೀವು ಅಜೆಂಡಾ ತರ್ತಿಲ್ಲ.
ಅದೇ ನಿಮ್ಮ ಅಜೆಂಡಾ ಅಲ್ಲ, ಎಲ್ಲದರೂ ಒಟ್ಟು ಸೇರಿಸ್ಬೇಡಿ. ಅದನ್ನ ಚರ್ಚೆ ಮಾಡೋದನ್ನ ಚೇರಲ್ಲಿ ಕೂತ್ಕೊಂಡು ಮಾಡಿ.
ನಾನು ಮಾತಾಡ್ತೀನಿ ಈಗ.
ಆಯ್ತು, ಈಗ ಸಮಯ ನಿಗದಿಪಡಿಸಕ್ಕಾಗಲ್ಲ, ಸಮಯ ನಿಗದಿಪಡಿಸಿ.
15 ದಿವಸದಲ್ಲಿ ನಾವು 15 ದಿವಸದ ಆಜುಬಾಜಲ್ಲಿ ನಾವು ಸಭೆ ಕರಿತೀವಿ.
ಈಗ ಮಾನ್ಯ ಅಧ್ಯಕ್ಷರೇ, ಇವತ್ತು ನಮ್ಮ ಹಿರಿಯ ಸದಸ್ಯರೆಲ್ಲ ಕೆಲವೊಂದು ಸಲಹೆ ಕೊಟ್ಟಿದ್ದಾರೆ. ಯಾಕಂದ್ರೆ ಅದಕ್ಕೆಲ್ಲ ನಾವು ಒಪ್ಪಿಗೆ ಇದೆ. ನೀವು ನಿನ್ನ 15 ದಿನದಲ್ಲಿ ಈ ಜಮಾ ಖರ್ಚು ಮತ್ತೊಂದು ವಿಶೇಷವಾದ ಸಭೆ ಕರಿಬೇಕು. ಎಲ್ಲ ಏನ್ ನಾವು ಇವತ್ತು ಬೇಡಿಕೆ ಇಟ್ಟಿದ್ದೀವೋ ಅವೆಲ್ಲ ನಮ್ಮ ಅಜೆಂಡಾದಲ್ಲಿ ಬರಬೇಕು. ಯಾಕೆ ಹೇಳ್ತೀನಿ ಅಂದ್ರೆ, ಪ್ರತಿಯೊಬ್ಬ ಸದಸ್ಯರಿಗೂ ಅವ್ರದೇ ಆದ ಒಂದು ಬೆಲೆ ಇದೆ, ಅವ್ರದೇ ಆದ ಬೆಲೆ ಇದೆ.
ಕಾನೂನು
ಕೊಟ್ಟಂತ ಲೆಟರ್ಗಳನ್ನ ಕಸ್ಕುಟ್ಟಿ ಹಾಕಿದ್ದಾರೆ, ನಮಗೆ ಹಾಕ್ಬೇಕು, ಆಯ್ತಾ? ಈಗ ನಮ್ಮ ಎಲ್ಲರನ್ನು ನಾನೊಬ್ಬ ವಿರೋಧ ಪಕ್ಷದ ನಾಯಕನಾಗಿ ನಿಮ್ಮ ಮೇಲೆ ನಂಬಿಕೆ ಇಟ್ಟು, ನಮ್ಮ ಹಿರಿಯ ಸದಸ್ಯರೆಲ್ಲ ಹೇಳಿದ್ದಾರೆ, ಅವ್ರ ಮೇಲೆ ನಂಬಿಕೆ ಇಟ್ಟು ನಾವು ನಮ್ಮ ನಮ್ಮ ಸ್ಥಾನದಲ್ಲಿ ಕೂರ್ತಾ ಇದ್ದೀವಿ. 15 ದಿನದಲ್ಲಿ ಸಮಿತಿ ರಚನೆ ಆಗ್ಬೇಕು. ನಮ್ಮ ಮೇಘರಾಜ್ ಅವರು, ವೀರಣ್ಣ, ನಮ್ಮ ಮೇಡಮ್ ಎಲ್ಲ ಹೇಳಿದ್ದಾರೆ, ಆಯ್ತಾ? ನಿಮ್ಮ ಮೇಲೆ ಗೌರವ ಇಟ್ಟು ನಾವು ಹೇಳ್ತಾ ಇದೀವಿ, ಯಾರ ಮೇಲೂ ಅಗೌರವ ಅಲ್ಲ. ಆದರೆ ನಾವು ಒಬ್ಬ ಸದಸ್ಯರಾಗಿ ಕೊಟ್ಟಂತ ನಮಗೂ ನೋವಿದೆ. ನಾನು ಮೇಲ್ ಕೂತ್ಕೊಂಡು ಸಬ್ಜೆಕ್ಟ್ ಬಂದಾಗ ಕೆಲವೊಂದು ಮಾತಾಡ್ತೀನಿ, ಅವಾಗ ನಿಮಗೂ ಅರ್ಥ ಆಗುತ್ತೆ. ಹೇಳ್ರಪ್ಪ.
ಅದಕ್ಕೆ ಹೇಳಿ ನಿಮ್ಮ
ಮಾನ್ಯ.
ಪೆಟ್ಕೊಂತೀವಿ ಯಾರು.